ಏಪ್ರಿಲ್ 23ರಂದು ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಜಾಥಾ. ಏಪ್ರಿಲ್ 23ಕ್ಕೆ ಜನ ಆಕ್ರೋಶ ಜಾಥಾ ರಾಯಚೂರು ಜಿಲ್ಲೆಗೆ ಆಗಮಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳಬೇಕು ಎಂದು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ರಾಜಶೇಖರ ಹಿರೇಮಠ, ಬಿಜೆಪಿ ಗ್ರಾಮೀಣ ಘಟಕ ಅಧ್ಯಕ್ಷರಾದ ಯಂಕೋಬ ನಾಯಕ ರಾಮತ್ನಾಳ್, ನಿರುಪಾದೆಪ್ಪ ಜೋಳದರಾಶಿ, ಮಲ್ಲಿಕಾರ್ಜುನ ಮಹಾದೇವ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Venkatesh Nayak, NKS TV4 news, Sindhanur.
ಅಂದ್ರೆ ಈಗ ಜಾತಿ ಗಣತಿ ತಂದ್ಬಿಟ್ರು. ಇನ್ನ ಒಂದು ವರ್ಷ CM ಪದವಿ ಮುಂದಕ್ಕೆ ಹೋಗ್ಬೇಕು, 2.5 ವರ್ಷ ಇಳಿಯೋದು ಬೇಡ ಅಂತೇಳಿ ಇದನ್ನ ವಿಷಯ ಡೈವರ್ಟ್ ಮಾಡಿಬಿಟ್ರು. ಜನರನ್ನ ಪಾಗಲ್ ಮಾಡೋರು ಯಾರು ಅಂದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ.
ಅಭಿವೃದ್ಧಿ ಮಾಡೋದ್ರೆ 2000 ರೂಪಾಯಿಗೆ ಕರೆಂಟ್ ಫ್ರೀ ಕೊಟ್ಟಾರ, 2000 ರೂಪಾಯಿ ಕೊಟ್ಟಾರ ಕರೆಂಟ್ ಫ್ರೀ ಕೊಟ್ಟಾರ,
ಮಾಡಿದ್ರು.
ಅಲ್ಲಿ ನಾವು ಕೊಟ್ಟಿಲ್ಲ ಅಂತ ನಾವು ಹೇಳಿಲ್ಲ.
ಹೆಣ್ಮಕ್ಳು ಬಸ್ ಫ್ರೀ, ಮತ್ತೇನು ಅಭಿವೃದ್ಧಿ?
2000 ಕೊಟ್ಟಾರ.
ನೀವು ಲೇಬರ್
ಅಭಿವೃದ್ಧಿ ಅಂದ್ರೆ ಹಂಗಾರೆ ಏನ್ ಮಾಡೋದು ಬೇಡ, ಯಾವ ರೋಡ್ ಮಾಡೋದು ಬೇಡ. ಈಗ ನಮ್ಮ ತುಂಗಭದ್ರಾ ಡ್ಯಾಮ್ ಹಾಳಾಗಿ ಹೋಗ್ತೈತೆ, ಹಂಗಾರೆ ಒಡೆದೋಗದ ಡ್ಯಾಮ್, ಅದಕ್ಕೆ ದುಡ್ಡು ಇಲ್ಲ.
2000 ಕೊಟ್ಟು ಸುಮ್ಮನೆ ಅಂದಂಗಾಯ್ತು.
ನಮ್ಮ ಸರ್ಕಾರದಾಗ ಇವರು ನಮ್ಮ ಬೊಮ್ಮಾಯಿ ಅವರು CM ಇದ್ದಾಗ ಸಮಾನಾಂತರ ಜಲಾಶಯ ಮಾಡ್ಬೇಕಂತ 1,000 ಕೋಟಿ ರಿಸರ್ವ್ ಮಾಡಿದ್ರು. ಮತ್ತೆ ಅದನ್ನ ಯಾಕೆ ಮುಂದುವರ್ಸಿಲ್ಲ ಮೊನ್ನೆ ಬಜೆಟ್ನಾಗೆ ಸರ್ಕಾರ?
DPR.
ಅಲ್ಲ, ಎಲ್ಲ ಸರ್ಕಾರ ಬಂದಾಗ ಡಿಪೇರ್ ಮಾಡ್ತಾರೆ ಸರ್, ಎಲ್ಲ ಸರ್ಕಾರ ಬಂದಾಗ ಡಿಪೇರ್ ಮಾಡ್ತಾರೆ, ಆಮೇಲೆ ನೋಡ್ಕೊಂಡ್ಬಿಡ್ತಾರೆ.
ನವಲಿ ಜಲಾಶಯ ಸರ್, ನಮ್ಮ ಸರ್ಕಾರದಾಗ 1,000 ಕೋಟಿ ಮೀಸಲಿಟ್ಟರಂತ
ಯಾರು ಹೇಳೋದು ಮಾತು?
ದುಡ್ಡು ಇದೆಯಾ ಸರ್?
ದುಡ್ಡು ಇಟ್ಟಾರ, ನಮ್ಮ ಸರ್ಕಾರದಾಗ ಇಟ್ಟಿರೋದು. ಇವತ್ತಿಗೂ ಸಿದ್ದರಾಮಯ್ಯ ಅವರು 2 ಸಲ ಮುಖ್ಯಮಂತ್ರಿ ಆಗ್ಯಾರ. ತುಂಗಭದ್ರಾ ಡ್ಯಾಮಿನ ಬಗ್ಗೆ ಏನಾದ್ರು ಕಳಕಳಿ ಇದೆಯಾ? ಎಲ್ಲರ ಡ್ಯಾಮಿನ ಬಗ್ಗೆ ಒಂದು ಏನೋ ಸ್ಟೇಟ್ಮೆಂಟ್ ಮಾಡಿದಾರೆ. ಆತ ಒಂದು ಗೇಟ್ ಹೊಡೆದು ಅವತ್ತು ಏನೋ ಅವಸರದಾಗ ಮಾಡಿದ್ರು. ಮಾನ್ಯ ಈ ಸರ್ಕಾರದ ಪೌರಾಡಳಿತ ಜಮೀರ್ ಅಹಮದ್ ಅವರು ಎಲ್ಲ ಇವರಿಗೆ ಅಲ್ಲಿರುವಂಥವರಿಗೆ 50-50 ಸಾವಿರ ಸ್ವಂತ ದುಡ್ಡು ಮೇಲೆ ಕೊಟ್ಟು ಖುಷಿ ಮಾಡಿಸ್ಬಿಟ್ರು. ಖುಷಿ ಮಾಡಿಸಿ ಡ್ಯಾಮ್ ರೆಡಿ ಮಾಡಿದ್ವಿ, ರೈತರಿಗೆ ನೀರು ಕೊಟ್ಟರು. ಈಗ ಮುಂದಿನ ಜನ್ಮದಲ್ಲಿ ಅಟ್ಲೀಸ್ಟ್ ಕುಡಿಯಾಕ ನೀರು ಕೊಡುವಂತ ಈ ಸರ್ಕಾರ ಕೇಳ್ತೀವಿ. ಯಾಕಂದರೆ ತಜ್ಞರ ವರದಿ ಪ್ರಕಾರ 33 ಗೇಟ್ ಚೇಂಜ್ ಮಾಡ್ಬೇಕಂತ. 33 ಗೇಟ್ ಚೇಂಜ್ ಮಾಡೋದು ನಾಳೆ ಈಗ ಹೇಳಿದಾರೆ ಅವ್ರ ತಜ್ಞರು, 80 TMC ನೀರು ಸ್ಟಾಕ್ ಮಾಡಬೇಕು, ಹೆಚ್ಚಿಗೆ ಫೋರ್ಸ್ ಆದರೆ ಯಾವ ಗೇಟ್ ನಿಂದ್ರಂಗಿಲ್ಲ ಅಂತ ಹೇಳಿದಾರೆ. ಮೊನ್ನೆ ಎಲ್ಲ ಪತ್ರಿಕೆಯಲ್ಲಿ ಕೂಡ ಬಂದಿದೆ.
80.
80 TMC ಅಷ್ಟೇ, 105 TMC stock ಆಗುತ್ತೆ ಸರ್ ನಮ್ಮ ಡ್ಯಾಮ್ ಹೈಯೆಸ್ಟ್ ದೊಡ್ಡ ಕರ್ನಾಟಕದಾಗೆ.
ಅದರಿಂದ ಮತ್ತೆ
80 TMC stock ಮಾಡ್ಬೇಕಂತ ತಜ್ಞ ಹೇಳ್ಯಾರ. ಅದು ಫೋರ್ಸ್ ಇದ್ರೆ ಮತ್ತೆ ಕಡಿಮೆ ಮಾಡ್ಬೇಕಂತ ಹೇಳ್ಯಾರ. ಮತ್ತು 80 TMC ಕಡಿಮೆ ಇದ್ರೆ ಒಂದು ಬೆಳೆಗೂ ಕೂಡ ನೀರು ಬರೋಲ್ಲ ಮುಂದಿನ ತೀರ್ಮಾನಗಳಲ್ಲಿ. ಮತ್ತು ಅವಾಗ ರೈತರು ಹೆಂಗ ರೈತ ಹಾಂ
ಮತ್ತೆ ಊರು ಜಾಸ್ತಿ ಆಯ್ತಂತೆ.
ವಿಶೇಷವಾಗಿ ನೋಡ್ರಿ, ಅವ್ರಿಗೆ ಮೈಸೂರು ಬೆಂಗಳೂರು ಭಾಗದವ್ರಿಗೆ ಕರ್ನಾಟಕ ಅಂದ್ರೆ ಮೈಸೂರು, ಬೆಂಗಳೂರು, ಮಂಡ್ಯ ಅಷ್ಟೇ ಅನ್ನೋ ಲೆಕ್ಕದಾಗ ಇದಾರೆ. ಉತ್ತರ ಕರ್ನಾಟಕ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ.
ನಮ್ಮ ಭಾಗದ ಜನನಾಯಕರು ಕೂಡ ಹಂಗೆ ಇದಾರೆ, ಮಾಡಂಗಿಲ್ಲ.
ಈಗ ಹೇಳಿದ್ರೆ ನೀವೇ ಸಾಕು, 2000 ಕೊಡ್ತಾರಲ್ಲ, 2000 ಕೊಡ್ತಾರ.
ಸುಮ್ಮನೆ ಆಗ್ಬಿಟ್ಟಲ್ಲ, ದೇಶ ಉದ್ಧಾರ.
ಇದು ವ್ಯವಸಾಯದಾಗ ಬಾಟ್ಲಿಗೆ 5 ಹೆಚ್ಚಿಗೆ ಮಾಡ್ಯಾರ, ಈ ಕಡೆ ತಗೋತಾರೆ, ಈ ಕಡೆ.
ಇಲ್ಲೊಂದು ಡಾಟಾ ಹೇಳ್ತದೆ, ಈ 2 ವರ್ಷದೊಳಗಡೆ ಇವ್ರು ಏನ್ ಮಾಡ್ತಾರೆ, ಬಸ್ ಪ್ರಯಾಣ ದರ ಹೆಚ್ಚು ಕಡಿಮೆ 14% ಹೇಳ್ತಾರೆ.
ಹೌದು,
ಮೆಟ್ರೋ 15%, ಎನರ್ಜಿ 30%, ಡೀಸೆಲ್ 11.5%, ಪೆಟ್ರೋಲು 4%, ಕಸದ ಸೆಸ್ಸು 33%, ನೀರಿನ ದರ 30%, ಮದ್ಯದ ಬೆಲೆ 20%, ಹೊಸ ವಾಹನ ಖರೀದಿ ಮಾಡಿದರೆ ಅದ್ರ ಮೇಲೆ ಸೆಸ್ 10%, ಆಸ್ತಿ ತೆರಿಗೆ 22%, ಒಳಚರಂಡಿ ಶುಲ್ಕ 25%, ವೈದ್ಯಕೀಯ ಶುಲ್ಕ 4%, ಮುದ್ರಾಂಕ ಶುಲ್ಕ 13.5%, ಹಾಲಿನ ದರ 20%. ಇದು ಕಾಂಗ್ರೆಸ್ ಸರ್ಕಾರದ ಕೊಡುಗೆ. ಇವ್ರು ಏನು ಸಾಧನೆ ಮಾಡಿದ್ದಾರೆ ಅಂದ್ರೆ ಇದೇ ಸಾಧನೆ ಮಾಡ್ತಾ ಇರೋದು. 2.5 ವರ್ಷ ಆಗಿಲ್ಲ, ಇನ್ನು 2 ವರ್ಷ ಆಗಿಲ್ಲ, 2 ವರ್ಷ. ಇದರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೋಸ್ಕರ ನಾವೆಲ್ಲರೂ ರಾಯಚೂರಲ್ಲಿ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ಹೇಳಿ ತಿಳಿಸುತ್ತಾರೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಕೊಡ್ತಿರುವಂಥ ನಿರ್ಧಾರಗಳಿರ್ಬೋದು, ಅನೇಕ ಹಗರಣಗಳಿರ್ಬೋದು. ಒಂದು ಹಗರಣ ಹೊರಗಡೆ ಬಂದ ತಕ್ಷಣ ಆ ಹಗರಣನ ಮುಚ್ಚಿ ಹಾಕಲಿಕ್ಕೆ ಯಾವುದಾದ್ರೂ ಒಂದು ಜನಸಾಮಾನ್ಯರ ಭಾವನೆಗಳಿಗೆ ಸಂಬಂಧಪಟ್ಟಂಥ ವಿಷಯಕ್ಕೆ ಕೈ ಹಾಕಿ ಜನರ ಗಮನವನ್ನು ಬೇರೆಡೆಗೆ ಸೆಳೆಯುವಂಥ ತಂತ್ರಗಾರಿಕೆಯನ್ನ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈ ವಿಷಯವಾಗಿ ಜನಸಾಮಾನ್ಯರು ತುಂಬಾ ಆಕ್ರೋಶಗೊಂಡಿದ್ದಾರೆ, ಆದರೆ ಅವರು ಅಸಹಾಯಕರಾಗಿದ್ದಾರೆ. ಯಾಕಂದ್ರೆ ಅಧಿಕಾರ ಕೊಟ್ಬಿಟ್ಟಿದ್ದೀವಿ, ಈಗ 5 ವರ್ಷ ನಾವೇನು ಮಾಡ್ಲಿಕ್ಕಿಲ್ಲ ಅನ್ನೋ ಒಂದು ಆಕ್ರೋಶದಲ್ಲಿದ್ದಾರೆ. ಆ ಜನರ ಆಕ್ರೋಶವನ್ನೇ ನಾವು ಜನಾಕ್ರೋಶ ಕಾರ್ಯಕ್ರಮವನ್ನಾಗಿ ರೂಪಿಸಿ ಆ ಮೂಲಕ ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸುವ ಉದ್ದೇಶದಿಂದ ಮತ್ತು ಈ ಹಗರಣಗಳ ಒಂದು ತನಿಖೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರದ ವಿಶೇಷವಾಗಿ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ತುಂಬಾ ಉದಾಪೆ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಒಬ್ಬ ಜವಾಬ್ದಾರಿಯುತ ಗೃಹ ಮಂತ್ರಿಯಾಗಿ ರಾಜ್ಯದ ಕಾನೂನು ಸುವ್ಯವಸ್ಥೆ ಬಗ್ಗೆ ಯಾವುದೇ ಗಂಭೀರವಾದ ನಿರ್ಧಾರಗಳನ್ನು ಪ್ರತಿಯೊಂದು ವಿಷಯವನ್ನು ಆ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಅಪರಾಧಿ ಪರವಾಗಿನೇ ವಕಾಲತ್ತು ವಹಿಸಿಕೊಳ್ಳುವಂತ ರೀತಿಯಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ಒಂದು ವಿಷಯಗಳನ್ನು ಇಟ್ಕೊಂಡು ಜನಾಕ್ರೋಶ ಕಾರ್ಯಕ್ರಮವನ್ನ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಪಕ್ಷದ್ದೇ ಜನಾಕ್ರೋಶ ಕಾರ್ಯಕ್ರಮ ಇದ್ರೂ ಕೂಡ ಜನಸಾಮಾನ್ಯರು, ಸಾರ್ವಜನಿಕರು ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಜೊತೆ ಭಾಗವಹಿಸ್ತಾ ಇದ್ದಾರೆ. ಆ ಮೂಲಕ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ, ಜನರಿಗೆ ಸುದ್ದಿ ತಲುಪಿಸಲಿಕ್ಕೆ ತಮ್ಮ ಸಹಾಯ ಸಹಕಾರ ಕೂಡ ನಾನು ಕೋರ್ತಾ ಇದ್ದೇನೆ.
25ನೇ ತಾರೀಕಿನಂದು ಪಕ್ಷದ ಅಡಿಯಲ್ಲಿ ಅವತ್ತಿನ ದಿವಸ ಸುಮಾರು 1000 ಜನ ಅವತ್ತು ಎಲ್ಲ ಭಾಗದ ನಮ್ಮ ಸಿಂಧನೂರು ತಾಲೂಕಿನ ಹಳ್ಳಿಗಳಲ್ಲಿ ಕೂಡ ರೈತರು ಬಾಂಧವರು ಭಾಗವಹಿಸ್ತಾರೆ. ಆ ಕಾರ್ಯಕ್ರಮವನ್ನು ಕೂಡ ಅವತ್ತು ಸರ್ಕಾರಕ್ಕೆ ನಮ್ಮ ತುಂಗಭದ್ರಾ ಡ್ಯಾಮ್ ಉಳಿಸ್ರಿ ಅಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಜೋಳ ಖರೀದಿದು ಕೂಡ ಅದರಲ್ಲಿ ವಿಷಯವಾಗಿ ಇಟ್ಕೊಂಡು ಅವತ್ತು ಕೂಡ ಜೋಳ ಖರೀದಿ ಮತ್ತು ತುಂಗಭದ್ರಾ ಡ್ಯಾಮ್ ಬಗ್ಗೆ ಹೋರಾಟ ಮಾಡ್ತೀವಿ.